ಚಿಕ್ಕಮಗಳೂರಿನಲ್ಲಿ ಹೆರಿಗೆ ನಂತರ ಬಾಣಂತಿ ಸಾವನ್ನಪ್ಪಿದ್ದಾರೆ. ವೈದ್ಯರ ನಿರ್ಲಕ್ಷ್ಯದಿಂದಾಗಿ ಬಾಣಂತಿ ಮೃತಪಟ್ಟಿರುವ ಬಗ್ಗೆ ಆರೋಪವನ್ನ ಮಾಡಲಾಗ್ತಾ ಇದೆ. ಸರ್ಕಾರಿ ಆಸ್ಪತ್ರೆ ವೈದ್ಯರ ವಿರುದ್ಧ ಸಂಬಂಧಿಕರು ಈಗ ಆರೋಪವನ್ನ ಮಾಡ್ತಾ ಇದ್ದಾರೆ. ಗಂಡು ಮಗುವಿಗೆ ಜನ್ಮ ನೀಡಿದ ನಂತರ ಇಪ್ಪತ್ನಾಲ್ಕು ವರ್ಷದ ಮಹಿಳೆ ಕವಿತಾ ಸಾವನ್ನಪ್ಪಿದ್ದಾರೆ. Chikkamagaluru ತಾಲೂಕಿನ ದೇವರಹಳ್ಳಿಯ ನಿವಾಸಿ ಈಕೆ ತಡರಾತ್ರಿ ಸರ್ಕಾರಿ ಹೆರಿಗೆ ಆಸ್ಪತ್ರೆಗೆ ದಾಖಲಾಗಿದ್ರು ಕವಿತಾ. ಇಂದು ಮಧ್ಯಾಹ್ನ ಎರಡು ಗಂಟೆ ಸುಮಾರಿಗೆ ಅವರು ಮೃತಪಟ್ಟಿದ್ದಾರೆ. ವೈದ್ಯರ ನಿರ್ಲಕ್ಷ್ಯ ಈ ಸಾವಿಗೆ ಕಾರಣ ಅನ್ನುವಂತಹ ಆರೋಪವನ್ನು ಮಾಡಲಾಗ್ತಾ ಇದೆ. ಆದರೆ ಖಾಸಗಿ ಆಸ್ಪತ್ರೆಗೆ ದಾಖಲಿಸುವುದಾಗಿ ವೈದ್ಯರು ಹೈಡ್ರಾಮವನ್ನ ಕೂಡ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಬಾಣಂತಿ ಕವಿತಾಳನ್ನ ಖಾಸಗಿ ಆಸ್ಪತ್ರೆಗೆ ವೈದ್ಯರು ದಾಖಲು ಮಾಡಿದ್ದು, Chikkamagaluru ಸರ್ಕಾರಿ ಹೆರಿಗೆ ಆಸ್ಪತ್ರೆ ವೈದ್ಯರು ಈ ರೀತಿಯಾಗಿ ಡ್ರಾಮಾ ಮಾಡಿದ್ರು. ಐಸಿಯುಗೆ ಹಾಕಬೇಕು ಅಂತ ಖಾಸಗಿ ಆಸ್ಪತ್ರೆಗೆ ಸ್ಥಳಾಂತರ ಮಾಡಿದ್ದಾರೆ ಎನ್ನುವಂತಹ ಆರೋಪವನ್ನು ಮಾಡಲಾಗ್ತಾ ಇದೆ. ಖಾಸಗಿ ಆಸ್ಪತ್ರೆಯಲ್ಲಿ ಕವಿತಾ ಮೃತಪಟ್ಟಿದ್ದಾರೆ ಅಂತ ಈಗ ವೈದ್ಯರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. Chikkamagaluru ಜಿಲ್ಲಾಸ್ಪತ್ರೆ ಶವಾಗಾರಕ್ಕೆ ಈಗ ಮೃತದೇಹವನ್ನ ಶಿಫ್ಟ್ ಮಾಡಲಾಗಿದೆ. ನವಜಾತ ಶಿಶು ಏನಾಯ್ತು ಅಂತ ಇನ್ನೂ ಕೂಡ ವೈದ್ಯರು ಮಾಹಿತಿಯನ್ನ ಕೊಟ್ಟಿಲ್ಲ. ವೈದ್ಯ ಮಗು ಕೂಡ ಮೃತಪಟ್ಟಿರೋ ಬಗ್ಗೆ ಈಗ ಸಂಬಂಧಿಕರು ಅನುಮಾನವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. Chikkamagaluru ನಗರ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಆಗಿರುವಂತಹ ಅತ್ಯಂತ ದುರದೃಷ್ಟಕರ ಘಟನೆ ಇದು.
ಸರ್ ನಾವು ಹೇಳೋದು ಸರ್, ಬಂದ ತಕ್ಷಣ ನೀವು ಅಬಾರ್ಟ್ ಇದು ಬೇಡ, ಸಿಸರ್ನೇ ಮಾಡ್ತೀವಿ ಅಂತಂದ್ರೆ ಸರ್ ಅವ್ರ ಕೆಲ ಆಗ್ಲಿಲ್ಲ ಅಂತ ನಾವು ಬೇರೆ ಕಡೆ ಕರ್ಕೊಂಡು ಹೋಗ್ತಿದ್ವಿ ಸರ್. ಇಲ್ಲ, ನಾವು ಉಳಿಸ್ಕೊಂತೀವಿ ಸರ್. ಅವರು ಹೇಳ್ತಾರ ಲೆಕ್ಕಾಚಾರ ಸರ್, ಅಲ್ಲೇ ಹೋಗಿ ಇಲ್ಲಿ ಶಿಫ್ಟ್ ಮಾಡಿ, ಇಲ್ಲೇ ಬಿಲ್ ಅವ್ರು ಕೊಡ್ತಾರಂತೆ ಸರ್. ಗೌರ್ಮೆಂಟ್ ಡಾಕ್ಟರ್ ಗೌರ್ಮೆಂಟ್ ಆಸ್ಪತ್ರೆ ಪ್ರೈವೇಟ್ ಆಸ್ಪತ್ರೆ ಬಿಲ್ ಕಟ್ ಮಾಡ್ತಾರಂತೆ, ಕಟ್ತಾರಂತೆ. ಏನು ಕಟ್ತಾರೆ? ನಾವಿಲ್ಲ ಸರ್ ಕಟ್ ಮಾಡಕ್ಕೆ, ಅವ್ರು ತಪ್ಪು ಮಾಡಿರೋದಕ್ಕೆ ಸರ್ ಹೇಳ್ತಾರೆ ನಾವು.
ಈ ರೀತಿಯಾಗಿ ಆಸ್ಪತ್ರೆ ಬಳಿ ಸಂಬಂಧಿಕರು ತೀವ್ರ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಮೃತ ಬಾಣಂತಿ ಕವಿತಾ ಅವರ ಫೋಟೋವನ್ನು ಕೂಡ ಗಮನಿಸ್ತಾ ಇದ್ದೀವಿ. ಇಪ್ಪತ್ನಾಲ್ಕು ವರ್ಷದ ಮಹಿಳೆ ಆಕೆ ಹೆರಿಗೆಗೆ ಅಂತ ನಿನ್ನೆ ಸರ್ಕಾರಿ ಹೆರಿಗೆ ಆಸ್ಪತ್ರೆಗೆ ದಾಖಲಾಗಿದ್ರು. ಆದರೆ ಇವತ್ತು ಮಧ್ಯಾಹ್ನ ಎರಡು ಗಂಟೆ ವೇಳೆಗೆ ಅವರು ಮೃತಪಟ್ಟಿದ್ದಾರೆ. ಅವರ ಪರಿಸ್ಥಿತಿ ತುಂಬಾ ಕ್ರಿಟಿಕಲ್ ಆಗಿದೆ. ಕೂಡಲೇ ಅವರನ್ನ ನೀವು ಆಸ್ಪತ್ರೆಗೆ, ಖಾಸಗಿ ಆಸ್ಪತ್ರೆಗೆ ದಾಖಲಿಸಿ ಐಸಿಯುಗೆ ಹಾಕಬೇಕು ಅನ್ನುವಂತಹ ಶಿಫಾರಸನ್ನ ಸರ್ಕಾರಿ ಆಸ್ಪತ್ರೆ ವೈದ್ಯರು ಮಾಡಿದ್ದಾರೆ. ಕೂಡಲೇ ಅವರನ್ನ ಖಾಸಗಿಗೆ ಕರ್ಕೊಂಡು ಹೋದ್ರು ಕೂಡ ಅಲ್ಲಿ ಕರ್ಕೊಂಡು ಹೋಗುವಾಗ ಗೃಹಿಣಿ ಮೃತಪಟ್ಟಿ ಕವಿತಾ ಮೃತಪಟ್ಟಿದ್ದಾರೆ ಅಂತ ಖಾಸಗಿ ಆಸ್ಪತ್ರೆ ವೈದ್ಯರು ದೃಢಪಡಿಸಿದ್ದಾರೆ. ಹೀಗಾಗಿ ಸರ್ಕಾರಿ ಆಸ್ಪತ್ರೆಯ ವೈದ್ಯರು ಆಲ್ರೆಡಿ ಮೃತಪಟ್ಟಿದ್ರು ಕೂಡ ಸುಳ್ಳು ಹೇಳಿ ಡ್ರಾಮಾ ಮಾಡಿದ್ದಾರೆ ಅನ್ನುವಂಥ ಆರೋಪವನ್ನ ಈಗ ಮೃತಳ ಕುಟುಂಬಸ್ಥರು ಮಾಡಿ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ನೋವಿನಿಂದ ಕಣ್ಣೀರು ಹಾಕ್ತಾ ಇದ್ದಾರೆ. ಇಲ್ಲಿ ಇನ್ನೊಂದು ಪ್ರಮುಖವಾಗಿರುವಂತಹ ವಿಚಾರ ಅಂತ ಹೇಳಿದ್ರೆ, ಮಗುಗೆ ಏನಾಗಿದೆ ಅನ್ನುವಂಥದ್ರ ಬಗ್ಗೆ ಇನ್ನೂ ಕೂಡ ಯಾವುದೇ ರೀತಿಯ ಸ್ಪಷ್ಟತೆ ಇಲ್ಲ. ಮಗು ಕೂಡ ಮೃತಪಟ್ಟಿರಬಹುದು ಅನ್ನುವಂಥ ಅನುಮಾನವನ್ನ ಈಗ ಮೃತಳ ಸಂಬಂಧಿಕರು ವ್ಯಕ್ತಪಡಿಸ್ತಾ ಇದ್ದಾರೆ. ಸದ್ಯ ಜಿಲ್ಲಾಸ್ಪತ್ರೆಯ ಶವಾಗಾರದಲ್ಲಿ ಕವಿತಾರ ಶವವನ್ನ ಇರಿಸಲಾಗಿದೆ.